ನಮಸ್ಕಾರ ಸ್ನೇಹಿತರೆ, ಏಸ್ವಿ ಪ್ರಪಂಚಕ್ಕೆ ಸ್ವಾಗತ. ನಾವೆಲ್ಲ ಇವತ್ತು ಒಂದು ತುಂಬ ಇಂಪಾರ್ಟೆಂಟ್ ಆ್ಯಂಡ್ ಇಂಟ್ರೆಸ್ಟಿಂಗ್ ಟಾಪಿಕ್ ಬಗ್ಗೆ ಮಾತಾಡೋಣ. ಅದು ಅದಕ್ಕೂ ಮೊದಲು ಪ್ಲೀಸ್ ನನ್ನ ಚಾನಲನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡಿಬಿಡಿ. ನೋಡಿ, ಇಡೀ ವಿಶ್ವನ ಕಾಪಾಡ್ತಾ ಅಂದರೆ ಇಡೀ ಪ್ರಪಂಚನೇ ವಿಷ್ಣು ಬ್ಯಾಲೆನ್ಸ್ ಮಾಡ್ತಾ ಇರ್ತಾನೆ. ಯಾವಾಗ ದುಷ್ಟರು ಜಾಸ್ತಿ ಆಗ್ತಾರೋ ಅವರ ನಿಗ್ರಹಕ್ಕೆ ಬೇರೆ ಬೇರೆ ಅವತಾರಗಳನ್ನು ಎತ್ತಿಬಿಟ್ಟು ನಮ್ಮ ಪ್ರಪಂಚನ ಕಾಪಾಡ್ತಾ ಇರ್ತಾನೆ. ಪ್ರತಿಯೊಂದು ಸರಿನೂ ನಾವು ಅದನ್ನು ಒಂದು ಯುಗದಿಂದ ಇನ್ನೊಂದು ಯುಗಕ್ಕೆ ಟ್ರಾನ್ಸ್ಫರ್ ಆಗುವಾಗಲೂ ನಾವು ನೋಡಿದ್ದೀವಿ. ಸೊ ಈ ರೀತಿ ಬ್ಯಾಲೆನ್ಸನ್ನು ಮೇಂಟೈನ್ ಮಾಡ್ತಾ ಇರ್ತಾನೆ. ಸೊ ಅದು ಬ್ಯಾ ಪ್ರಪಂಚನ ಬ್ಯಾಲೆನ್ಸ್ ಮಾಡಲಿಕ್ಕೆ ಬೇರೆ ಬೇರೆ ಯಾವಾಗ ದುಷ್ಟರು ಜಾಸ್ತಿ ಆಗ್ತಾರೋ ಹೊಸ ಹೊಸ ಅವತಾರ ಎತ್ತಿ ಬರ್ತಾನೆ ಅನ್ ಅಲ್ವಾ? ಸೊ ಹಾಗೆ ಅವತಾರ ಎತ್ತಿರೋದಕ್ಕೂ ಈ ನಮ್ಮ ಒಂಬತ್ತು ಪ್ಲ್ಯಾನೆಟ್ಸ್ ಏನು ಗ್ರಹಗಳು, ಸೂರ್ಯ, ಚಂದ್ರ, ಮಂಗಳ, ಬುಧ, ಗುರು, ಶುಕ್ರ, ಶನಿ, ರಾಹು, ಕೇತುಗಳಿಗೂ ಏನಾದರೂ ಸಂಬಂಧ ಇದೆಯಾ ಅನ್ನೋದೇ ನಾವಿವತ್ತಿನ ಟಾಪಿಕಲ್ಲಿ ಮಾತಾಡೋಣ. ಎಸ್, ಇದೆ ಅಂತ ಆದಿಶಂಕರಾಚಾರ್ಯರು ಸಹ ಹೇಳಿದ್ದಾರೆ. ನಿಮ್ಗೆ ಗೊತ್ತೇ ಗೊತ್ತಿದೆ, ನಾವು ಆದಿಶಂಕರಾಚಾರ್ಯರ ಬಗ್ಗೆ ಎಷ್ಟು ಹೇಳಿದ್ರೂ ಕಡಿಮೆನೇ. ಇಡೀ ಸನಾತನ ಧರ್ಮನೇ ಹಿಂದೂ ಧರ್ಮನ ಉದ್ಧಾರ ಮಾಡಲಿಕ್ಕೆ ಅವರು ತುಂಬಾ ಕೊಡುಗೆ ಕೊಟ್ಟಿದ್ದಾರೆ. ಆ ಹಿಂದೂ ಧರ್ಮ ಪ್ರಚಾರಕ್ಕೋಸ್ಕರನೇ ಪ್ರ ನಮ್ಮ ದೇಶದ ನಾಲ್ಕು ಇದರಲ್ಲೂ ಪುರಿ, ಜೋಶಿ ಮಠ, ಶೃಂಗೇರಿ, ದ್ವಾರಕಾ ಅಲ್ಲೆಲ್ಲ ಮಠಗಳನ್ನು ಎಸ್ಟಾಬ್ಲಿಷ್ ಮಾಡಿದ್ದಾರೆ. ಒಟ್ಟಿನಲ್ಲಿ ತುಂಬಾ ಶ್ರಮಿಸಿದ್ದಾರೆ ಹಿಂದೂ ಧರ್ಮದ ಉದ್ಧಾರಕ್ಕೆ ಅಂತ ಆದಿಶಂಕರಾಚಾರ್ಯರೇ ಇದನ್ನು ಪ್ರತಿಪಾದನೆ ಮಾಡಿದ್ದಾರೆ. ಹಾಗೆ ಪರಾಶರ ಭಟ್ಟಾರ್ಯರು ಅಂತ ಅವರು ರಾಮಾನುಜಾಚಾರ್ಯರ ಶಿಷ್ಯರಂತೆ, ಅವರೆಲ್ಲರೂ ಈ ಬಗ್ಗೆ ಹೇಳಿದ್ದಾರೆ, ಗ್ರಹಗಳಿಗೂ ಮತ್ತು ವಿಷ್ಣುವಿನ ಅವತಾರಕ್ಕೂ ಸಂಬಂಧ ಇದೆ ಅಂತ. ನಾವೀಗ ನೋಡೋಣ ಒಂದೊಂದೇ ಹೇಗೆ ಅದು ಸಂಬಂಧ ಇದೆ ಅಂತ. ಮೊದಲಿಗೆ ರಾಮನ ಅವತಾರ ಸನ್ನಿಗಂತೆ, ಸನ್ ಸೂರ್ಯಗ್ರಹಕ್ಕೆ ರಾಮನ ಅವತಾರನ ಕಂಪೇರ್ ಮಾಡಿ ಹೇಳ್ತಾರೆ. ರಾಮ ಅಂದರೆ ನಮಗೆ ಅನಿಸೋದೇನೋ ಒಂದೊಂಥರ ಮಹಾ ಎಂಥ ಒಳ್ಳೆ ರಾಮರಾಜ್ಯ ಅಂತಲೇ ಹೇಳ್ತೀವಿ. ದೊಡ್ಡ ಮಹಾರಾಜ, ಆತ್ಮವಿಶ್ವಾಸ, ಅವ್ನ ನಡಿಗೆನೇ ಒಂಥರ ಧೀರವಾಗಿ ಗಂಭೀರ ಅಂತಾರಲ್ಲ ಹಾಗೆ. ಹಾಗೆ ಸೂರ್ಯ ಸಹ ಹಾಗೆ ಅಲ್ವಾ, ಇಡೀ ರಾಜನೇ ಅವನು, ಪ್ರ ಇಡೀ ಪ್ರಪಂಚನೇ ಕಾಪಾಡ್ತಾ ಇದ್ದಾನೆ. ನಾವು ಇವತ್ತಿಗೂ ರಾಮನ್ನ ಹೇಗೆ ಒಳ್ಳೆ ರಕ್ಷಕ ಅಂತೀವೋ ಹಾಗೆಯೇ ರಾಮರಾಜ್ಯ ಅಂತ ಹೇಳ್ತೀವೋ ಅಷ್ಟೇ, ಅದ್ರ ಅಲ್ಲಿದ್ದರೆ ನಾವು ಎಷ್ಟು ಸೇಫ್ ಅನ್ ಸೇಫಾಗಿದ್ದೀವಿ ಅಂತ ಅಂದ್ಕೊಳ್ತೀವೋ ಹಾಗೆ ಸೂರ್ಯ ಸಹ ನಮ್ಮ ಕಣ್ಣಿಗೆ ಕಾಣೋ ದೇವ್ರ ಥರ ರಕ್ಷಕ, ಇಡೀ ಪ್ರಪಂಚನೇ ರಕ್ಷಣೆ ಮಾಡ್ತಾನೆ. ಸೊ ರಾಮನ ಅವತಾರ ಸನ್ಗೆ, ಸೂರ್ಯಗ್ರಹಕ್ಕೆ ಕ ಇದು ಮಾಡಿ ಹೋಲಿಕೆ ಮಾಡಿ ಹೇಳ್ತಾರೆ. ಹಾಗೆ ಯಾವಾಗ ನಮಗೇನಾದರೂ ಸೂರ್ಯಗ್ರಹ, ಈಗ ನಾವು ಆಸ್ಟ್ರಾಲಜಿ ಕೇಳಲಿಕ್ಕೆ ಹೋದಾಗ್ಲೂ ಸಹ ಆ ರೀತಿ ಸಜೆಸ್ಟ್ ಮಾಡ್ತಾರೆ. ಈಗ ಏನಾದರೂ ನಮ್ಮ ಗ್ರಹಗಳ ತೊಂದರೆ ಇದ್ದರೆ, ಸೂರ್ಯಗ್ರಹದ ತೊಂದರೆ ಇದ್ದರೆ ರಾಮನನ್ನು ಪೂಜೆ ಮಾಡಿದರೆ ಅದಕ್ಕೆ ತುಂಬ ಶಕ್ತಿ ಸಿಗತ್ತೆ ಅಂತ ಹೇಳಿಬಿಟ್ಟು. ಹಾಗೆ ನೆಕ್ಸ್ಟ್ ಬರೋದು ಮೂನ್, ಚಂದ್ರ, ಚಂದ್ರಗ್ರಹ. ಚಂದ್ರಗ್ರಹನ ಕೃಷ್ಣನ ಅವತಾರಕ್ಕೆ ಹೋಲಿಕೆ ಮಾಡ್ತಾರೆ. ಈಗ ನಮಗೆಲ್ಲ ಗೊತ್ತಿರೋ ಹಾಗೆ ಕೃಷ್ಣ ರೋಹಿಣಿ ನಕ್ಷತ್ರದಲ್ಲೇ ಹುಟ್ಟಿರೋದು. ಈಗ ರೋಹಿಣಿ ನಕ್ಷತ್ರ ಯಾರಿಗೆ ಸೇರಿದ್ದು? ಚಂದ್ರಂಗಲ್ವಾ? ಸೊ ಕೃಷ್ಣ ಬಿಟ್ಟರೆ ಇನ್ಯಾರಿಗೆ ಇಮೋಷನಲಿ ಜನರ ಹತ್ರ ತುಂಬ ಕನೆಕ್ಟ್ ಆಗೋಕ್ಕಾಗತ್ತೆ? ಎಲ್ಲರಿಗೂ, ಗೋಪಿಕಾ ಸ್ತ್ರೀಯರಿಗಾಗಲಿ, ಅಪ್ಪ ಅಮ್ಮಂಗಾಗಲಿ, ಹಸುಗಳ ಮಧ್ಯೆ ಆಗಲಿ, ಇಡೀ ಜನರ ಮಧ್ಯೆ ಆಗಲಿ, ಎಲ್ಲರ ಜೊತೆನೂ ಇಮೋಷನಲಿ ಕನೆಕ್ಟ್ ಆಗೋದು ಕೃಷ್ಣನೇ. ಸೊ ಕೃಷ್ಣನ ಅವತಾರನ ಮೂನ್, ಚಂದ್ರ ಅಂತೆ. ಸೊ ಚಂದ್ರ ಅಂದ್ರೇ ಎಮೋಷನ್ ಅಲ್ವಾ? ಸೊ ಕೃಷ್ಣ ಅವತಾರ ಚಂದ್ರಗ್ರಹಕ್ಕೆ ಸಂಬಂಧಿಸಿದೆ. ಸೊ ಏನಾದರೂ ನಮಗೆ ಚಂದ್ರಗ್ರಹದ ತೊಂದರೆ ಇದ್ದರೆ ಕೃಷ್ಣನನ್ನು ಪೂಜೆ ಮಾಡಬೇಕು ಅಂತ. ಹಾಗೆ ನೆಕ್ಸ್ಟ್ ಬರೋದು ಮಾರ್ಸ್, ಮಂಗಳ ಗ್ರಹ. ಮಂಗಳ ಗ್ರಹ ಅಂತಂದ್ರೇ ಎಲ್ಲರಿಗೂ ಒಂಥರ ಗೊತ್ತೇ ಗೊತ್ತಿದೆ, ಒಂಥರ ಕುಜ ದೋಷ ಅನ್ನೋದಕ್ಕೂ ಆಗಲಿ ಸಿಟ್ಟು ಜಾಸ್ತಿ ಮಂಗಳ ಗ್ರಹಕ್ಕೆ. ಯಾಕೆ ಅಂದರೆ ಅವನು ನಗ್ ಆಸ್ಟ್ರಾಲಜಿಲಿ ಹೇಳೋದೇ ಸೇನಾಧಿಪತಿ ಅಂತ, ಅಂದರೆ ಪ್ರೊಟೆಕ್ಟರ್, ನೋಡ್ಕೊಳ್ಳೋದು, ನೋಡ್ಕೊಡೋನು ಅಂತ. ಹಾಗಾಗಿ ಅವನು ಯಾವಾಗಲೂ ಒಂಥರ ಸ್ಟ್ರಾಂಗ್ ಆ್ಯಂಡ್ ಎನರ್ಜೆಟಿಕ್ಕೆ ಮಾರ್ಸ್ ಅಂದರೆ. ಸೊ ತುಂಬಾ ಎನರ್ಜೆಟಿಕ್ಕು, ಆ್ಯಂಗರ್ ಜಾಸ್ತಿ, ಕರೇಜಿಯಸ್. ಸೊ ನಮ್ಮ ವಿಷ್ಣುವಿನ ನಾರಸಿಂಹ ಅವತಾರ ಅಂತಂದ್ರೂ ಹಾಗೇನೆ ಅಲ್ವಾ? ತುಂಬಾ ಶಕ್ತಿಶಾಲಿ, ತುಂಬ ಭಯಂಕರ ಸಿಟ್ಟು. ಹಿರಣ್ಯಕಶಿಪು ಅನ್ನೋನಿಂದ ಪ್ರಹ್ಲಾದನ ಪ್ರೊಟೆಕ್ಟ್ ಮಾಡಲಿಕ್ಕೋಸ್ಕರ ಎತ್ತಿದ ಅವತಾರ ನರಸಿಂಹ ಅವತಾರ. ಹಾಗಾಗಿ ಮಂಗಳ ಗ್ರಹಕ್ಕೂ ಮತ್ತು ನರಸಿಂಹ ಅವತಾರಕ್ಕೂ ಕನೆಕ್ಷನ್ ಇದೆ. ಸೊ ನಮಗೇನಾದರೂ ಮಂಗಳ ಗ್ರಹದಿಂದ ಒಳ್ಳೆಯದಾಗಬೇಕು ಅಂತ ಅಂದರೆ ನಾವು ನರಸಿಂಹನ ಪೂಜೆ ಮಾಡಬೇಕಾಗತ್ತೆ. ನೆಕ್ಸ್ಟ್ ಬರೋದು ಯಾವುದು? ಬುಧ ಗ್ರಹ. ಸೊ ಬುಧ ಗ್ರಹನ ಬುದ್ಧನ ಅವತಾರಕ್ಕೆ ಹೋಲಿಸಿದ್ದಾರೆ. ಬುದ್ಧ ಅಂದ್ರೇ ಬುದ್ಧಿ ಜಾಸ್ತಿ, ಜ್ಞಾನ, ಜ್ಞಾನೋದಯ ಆಗುತ್ತೆ, ಎನ್ಲೈಟ್ಮೆಂಟ್. ಸೊ ಬುಧ ಗ್ರಹ ಸಹ ಹಾಗೆ ಬುದ್ಧಿಗೆ ಕಾರಕ ಆಗಿರೋದ್ರಿಂದ, ಪೀಸು, ನಾನ್ ವೈಲೆನ್ಸ್ ಅದೆಲ್ಲ ಇರೋದ್ರಿಂದ ಬುಧನೂ ಸಹ ಸ್ವಲ್ಪ ಹಾಗೇನೇ ಆಗಿರೋದ್ರಿಂದ ಒಂಥರ ಯಾರ ಜೊತೆನೂ ಬುಧ ಗ್ರಹಕ್ಕೆ ಇದೇ ಇಲ್ಲ, ಎನಿಮಿಟಿನೇ ಇಲ್ಲ. ಈ ಕಡೆ ಶುಕ್ರ ಶನಿ ಅವ್ರ ಗ್ರೂಪಿಗೂ ಅವನು ಸೇರ್ತಾನೆ, ಹಾಗೆ ಸೂರ್ಯನಿಗೂ ಸಹ ಫ್ರೆಂಡು. ಸೊ ಹೀಗಿರೋದ್ರಿಂದ ಎಲ್ ಎರಡೂ ಗ್ರೂಪ್ ಬದ್ ಮಧ್ಯನೂ ಬ್ಯಾಲೆನ್ಸ್ ಮಾಡೋದ್ರಿಂದ ಬುಧ ಒಂಥರ ಬುದ್ಧನ ಅವತಾರಕ್ಕೇ ಕನೆಕ್ಟ್ ಆಗ್ತಾರೆ. ಹಾಗೆಯೇ ನೆಕ್ಸ್ಟ್ ಬಂದು ಗುರು, ಗುರುಗ್ರಹ. ಗುರುಗ್ರಹನ ವಾಮನ ಅವತಾರಕ್ಕೆ, ವಾಮನ ಅವತಾರ ಅಂದರೆ ಕುಳ್ಳನಾಗಿ ಬಂದು ವಿಷ್ಣು ಬಲಿ ಚಕ್ರವರ್ತಿ ಹತ್ರ ಮೂರು ಹೆಜ್ಜೆಗಳನ್ನು ಕೇಳಿ, ಯಾವಾಗ ಬಲಿ ರಾಕ್ಷಸ ದೊರೆ ಆಗಿರೋದ್ರಿಂದ ತುಂಬ ಒಳ್ಳೆಯವನಾಗಿರ್ತಾನೆ. ಆವಾಗ ಅವನಿಗೆ ಜಾಸ್ತಿ ಪ್ರಾಮಿನೆನ್ಸ್ ಸಿಕ್ಕಿದ ತಕ್ಷಣ ದೇವತೆಗಳಿಗೂ ಭಯ ಆಗತ್ತೆ. ಹೋಗಿ ವಿಷ್ಣುನ ಕೇಳಿದಾಗ ಬಂದುಬಿಟ್ಟು ಅವನು ಅವನು ಏನು ಕೇಳಿದ್ರೂ ಕೊಡ್ತಾ ಇರ್ತಾನೆ. ಬಲಿ ಚಕ್ರವರ್ತಿ ಏನು ದಾನ ಕೇಳಿದ್ರೂ ಕೊಟ್ಬಿಡ್ತಾ ಇರ್ತಾನೆ. ಸೊ ವಾಮನ ಅವತಾರದಲ್ಲಿ ಬಂದುಬಿಟ್ಟು ನನಗೇನು ಬೇಡ, ಜಸ್ಟ್ ಮೂರು ಹೆಜ್ಜೆ ಕೊಡು ಅಂತ ಕೇಳ್ತಾನೆ. ಸೊ ಬಲಿ ಚಕ್ರವರ್ತಿ ಏನು ಅಂದ್ಕೊಳ್ತಾನೆ, ಮೂರು ಹೆಜ್ಜೆ ಅಲ್ವಾ, ಆಯ್ತು ಎಲ್ಲಿ ಬೇಕಾದರೂ ತಗೋ ಅಂತ ಹೇಳ್ತಾನೆ. ಆಗ ಫಸ್ಟ್ ಹೆಜ್ಜೆನ ಭೂಮಿ ಮೇಲೆ ಇಟ್ಟ ತಕ್ಷಣ ಅದು ಇಡೀ ಪ್ರಪಂಚಕ್ಕೇ ಆ ಭೂಮಿ ಆ ಕಾಲು ಆವರಿಸ್ಕೊಂಡ್ಬಿಡತ್ತೆ. ಸೊ ಎಲ್ಲೂ ನೆಕ್ಸ್ಟ್ ಇಡೋಕ್ಕೆ ಕಾಲು ಇಲ್ಲ, ಎಲ್ಲಿಡಲಿ ಎರಡನೇ ಹೆಜ್ಜೆ ಅಂದಾಗ ನನ್ನ ಆಕಾಶದ ಮೇಲಿಡು ಅಂತ ಹೇಳ್ತಾನೆ. ಸರಿ ಅಂತ ಹೇಳಿಬಿಟ್ಟು ಎರಡನೇ ಹೆಜ್ಜೆನ ಆಕಾಶಕ್ಕಿಟ್ಟರೆ ಆ ಇಡೀ ಆಕಾಶನೇ ಎರಡನೇ ಹೆಜ್ಜೆ ಆವರಿಸ್ಕೊಂಡ್ಬಿಡತ್ತೆ. ಸೊ ನೆಕ್ಸ್ಟ್ ಮೂರನೇ ಹೆಜ್ಜೆ ಎಲ್ಲಿಡಲಿ ಅಂತ ಹೇಳಿದಾಗ ಬಲಿ ಚಕ್ರವರ್ತಿನೂ ಸಹ ತುಂಬಾ ದಾನಕ್ಕೆ ಅವನು ಒನ್ಸ್ ಮಾತು ಕೊಟ್ಟರೆ ಅದನ್ನು ಮಿಸ್ ಮಾಡ್ತಾ ಇರಲ್ಲ, ಅದಕ್ಕೋಸ್ಕರನೇ ನನ್ನ ತಲೆ ಮೇಲೆ ಇಡು ಅಂತ ಹೇಳಿದಾಗ ವಿಷ್ಣು ಅವನ ತಲೆ ಮೇಲೆ ಕಾಲಿಟ್ಬಿಟ್ಟು ಹಾಗೆ ಅವನನ್ನು ಭೂಮಿಗೆ ತಳ್ಳಿಬಿಟ್ಟು ಸಂಹಾರ ಮಾಡಿರೋದು ಕತೆ ಗೊತ್ತಿದೆ ಅಲ್ವಾ. ನಾವು ದೀಪಾವಳಿಲೆಲ್ಲ ಬಲಿ ಪಾಡ್ಯಮಿ ಅಂತ ಅದಕ್ಕೋಸ್ಕರನೇ ಅದೇ ನೆನಪಲ್ಲೇ ನಾವು ಆವತ್ತಿನ ದಿನ ಬಲಿ ಚಕ್ರವರ್ತಿ ಬರ್ತಾನೆ. ವಾಮನ ಅವತಾರದಲ್ಲಿ ಹೇಗೆ ವಿಷ್ಣು ಇಡೀ ಪ್ರಪಂಚನ ಆವರಿಸ್ಕೊಳ್ತಾನೋ ಹಾಗೆ ಗುರುಗ್ರಹ ಸಹ ಜಾತಕದಲ್ಲಿ ಚೆನ್ನಾಗಿದ್ದರೆ ಎಲ್ಲನೂ ಬ್ಯಾಲೆನ್ಸ್ ಮಾಡುತ್ತೆ. ನಾ not only ಅಷ್ಟೇ ಅಲ್ಲ, ಈಗ ಎಲ್ಲಿ ದೃಷ್ಟಿ ಇರುತ್ತೋ ಆ ಜಾಗನ ಆ ಮನೇನ ತುಂಬ ಎಲ್ಲ ಅದ್ರದ್ದು ಏನಿರುತ್ತೋ ಆ ಮನೆಗೆ ಏನೇನು ಕಾರಕತ್ವ ಇರುತ್ತೋ ಅದನ್ನೆಲ್ಲ ಎಕ್ಸ್ಪ್ಯಾಂಡ್ ಮಾಡ್ತಾನೆ ಅಂತ. ಸೊ ಎಕ್ಸ್ಪ್ಯಾನ್ಷನ್ನಿಗೆ ಗುರುನೂ ಇದಾಗಿರೋದ್ರಿಂದ ವಾಮನ ಅವತಾರಕ್ಕೆ ಕನೆಕ್ಟ್ ಆಗುತ್ತೆ ಅದು. ನೆಕ್ಸ್ಟ್ ಬರೋದು ಶುಕ್ರಗ್ರಹ. ವೀನಸ್ ಅಂದರೆ ಶುಕ್ರಗ್ರಹ ಪರಶುರಾಮನ ಅವತಾರಕ್ಕೆ ಕನೆಕ್ಟ್ ಆಗುತ್ತೆ. ಶುಕ್ರ ಗ್ರಹ ಅಂದರೆ ಏನು, ಒಂಥರ ಬ್ಯೂಟಿ, ರಿಲೇಷನ್ಶಿಪ್ಪು, ಹಾಗೆ ಮೆಟೀರಿಯಲ್ ಕಂಫರ್ಟ್ ಅದನ್ನೆಲ್ಲ ಕೊಡುತ್ತೆ. ಪರಶುರಾಮನ ಸಹ ನೆಗೆಟಿವ್ ಶಕ್ತಿಗಳನ್ನೆಲ್ಲ ಆಕ್ರಮಣ ಮಾಡಿದಾಗ ಅವನಿಗೆ ಅವುಗಳನ್ನೆಲ್ಲ ಒಂದು ಧರ್ಮದ ಕಡೆಗೆ ತಗೊಂಡು ಹೋಗಿ ದೇವರ ದರ್ಶನ ಮಾಡಿಸಿರ್ತಾನೆ. ಹಾಗಾಗಿ ಶುಕ್ರಗ್ರಹ ರಾಕ್ಷಸ ಗುರು ಆದರೂ ಸುತ್ತಲೂ ನೆಗೆಟಿವಿಟಿ ತುಂಬಿದರೂ ಸಹ ಅದನ್ನು ಪಾಸಿಟಿವ್ ಎನರ್ಜಿಗೆ ಕನ್ವರ್ಟ್ ಮಾಡಿ ಮಾಡ್ತಾನೆ. ಹಾಗಾಗಿ ಪರಶುರಾಮನ ಅವತಾರ ಶುಕ್ರಗ್ರಹಕ್ಕೆ ಅಂತ ಹೇಳಿ. ನೆಕ್ಸ್ಟ್ ಬರುತ್ತೆ ನಮ್ಮ ಕೂರ್ಮ ಅವತಾರ. ಅದು ಆಮೆ ಅಂದರೆ ಕೂರ್ಮ ಅವತಾರ, ಅದು ಸ್ಯಾಟರ್ನ್ ಶನಿ ಗ್ರಹಕ್ಕೆ ಸೇರಿದೆ. ವಿಷ್ಣು ಕೂರ್ಮಾವತಾರದಲ್ಲಿ ಇಡೀ ಪ್ರಪಂಚದ ಭಾರನೇ ಹೊತ್ತಿರ್ತಾನೆ. ಅಂದರೆ ಸಮುದ್ರ ಮಂಥನದ ಟೈಮ್ನಲ್ಲಿ ಮಂದರ ಪರ್ವತ ಇರುತ್ತಲ್ಲ, ಅದನ್ನು ವಾಸುಕಿ ಅನ್ನೋ ನಾಗದೇವರು ಅಂದರೆ ಶಿವನ ಆಭರಣ ಆಗಿರೋರು, ಅದನ್ನು ಹಾ ಇಟ್ಕೊಂಡ್ಬಿಟ್ಟು ಕಡಿತಾ ಇರ್ತಾರಲ್ಲ, ಆಗ ಮಂದಾರ ಪರ್ವತ ತುಂಬ ಭಾರ ಇರೋದ್ರಿಂದ ನೀರಲ್ಲಿ ಮುಳುಗಿ ಹೋಗ್ತಾ ಇರುತ್ತೆ. ಆಗ ವಿಷ್ಣು ಕೂರ್ಮಾವತಾರದಲ್ಲಿ ಮಂದರಗಿರಿನ ತನ್ನ ಬೆನ್ನ ಮೇಲೆ ಹೊತ್ಕೊಂಡಿರ್ತಾರೆ. ಇಡೀ ಪ್ರಪಂಚನದ ಭಾರ ಅವ್ರ ತಲೆ ಮೇಲಿರುತ್ತೆ. ಸೊ ಈ ಶನಿಗ್ರಹ ಕೂಡ ಹಾಗೆ ಅಲ್ವಾ? ಎಲ್ಲರೂ ಎಲ್ರಿಗೂ ನೋಡಿದ್ರೆ ಆ ಗ್ರಹದ ಬಗ್ಗೆ ಅಪಾರ್ಥ ಮಾಡ್ಕೊಳ್ತಾರೆ, ಎಲ್ಲ ಡಿಲೇಸ್ಗೆ ಅಬ್ಸ್ಟಿಕಲ್ಸ್ಗೆಲ್ಲ ಕಾರಣ ಶನಿನೇ ಅಂತ. ಬಟ್ ನಿಜವಾಗ್ಲೂ ಹೇಳಬೇಕಂದ್ರೆ ಶನಿ ಕರ್ಮಕ್ಕೆ ಅಧಿಪತಿ ಆಗಿರ್ತಾರೆ. ಜೀವನನ ಬ್ಯಾಲೆನ್ಸ್ ಮಾಡಲಿಕ್ಕೆ ಹೇಳ್ಕೊಡ್ತಾರೆ. ನಮಗೆ ಕಷ್ಟನೆಲ್ಲ ಎದುರಿಸೋಕೆ ಸಹಿಸಿ ದೇವ್ ಆವಾಗ ತಾನೇ ನಾವು ದೇವರನ್ನು ಕೇಳ್ಕೊಳಕ್ಕೆ ಹೋಗಿ, ಕಷ್ಟ ಬಂದಾಗ ನಾವು ದೇವರ ಮೊರೆ ಹೋಗ್ತೀವಿ, ದೇವ್ರ ದರ್ಶನ ಮಾಡಿಸ್ತಾರೆ. ಸೊ ಯಾವುದೇ ಒಬ್ಬ ವ್ಯಕ್ತಿ ಹೀರೋ ಆಗಬೇಕಂದ್ರೆ ಅವ್ರ ಹಿಂದೆ ತುಂಬ ಕಷ್ಟ ಇರಬೇಕು, ಅದನ್ನೆಲ್ಲ ಮೀರಿ ಅವರು ಹೀರೋ ಆಗಿರ್ತಾರಲ್ವ. ಸೊ ಹಾಗೆ ಶನಿಗ್ರಹ ಸಹ ಕೂರ್ಮ ಅವತಾರದ ವಿಷ್ಣುವಿನಕ್ಕೆ ಹೋಲಿಕೆ ಆಗೋದ್ರಿಂದ ಸ್ಯಾಟರ್ನ್ ಕೂರ್ಮ ಅವತಾರಕ್ಕೆ ಕನೆಕ್ಟ್ ಆಗ್ತಾರೆ. ಸೊ ಏನಾದರೂ ಶನಿಗ್ರಹದ ತೊಂದರೆ ಇದ್ದರೆ ಕೂರ್ಮ ಅವತಾರನ ಪೂಜಿಸೋದ್ರಿಂದ ಒಳ್ಳೆಯದಾಗತ್ತೆ. ಹಾಗೆ ವರಹಾವತಾರ ನೆಕ್ಸ್ಟ್ ರಾಹು ವರಹಾವತಾರದಲ್ಲಿ. ಸೊ ಲಾರ್ಡ್ ವಿಷ್ಣು ವರಹಾವತಾರದಲ್ಲಿ ಭೂಮಿ ತಾಯಿನ ರಕ್ಷಣೆ ಮಾಡಿರ್ತಾರೆ. ಹಿರಣ್ಯಾಕ್ಷ ಅನ್ನೋ ರಾಕ್ಷಸ ಕತ್ಕೊಂಡು ಹೋದಾಗ ಅವಳನ್ನು ಆ ರಾಕ್ಷಸನಿಂದ ಕಾಪಾಡಿರ್ತಾರೆ. ಸೊ ರಾಹು ಸಹ ನಮಗೆ ಒಳ್ಳೆಯವನಾಗಿದ್ದರೆ ಎಲ್ಲಿಂದ ಎಲ್ಲಿಗೆ ಬೇಕಾದರೂ ನಮ್ಮನ್ನು ತಗೊಂಡು ಹೋಗ್ತಾನೆ ಅಂತ ಪಂಡಿತರು ಹೇಳ್ತಾರೆ. ಯಾವ ಬಿಕಾರಿಯಾಗಿರೋನು ಈ ದೊಡ್ಡ ರಾಜ ಆಗಬಲ್ಲ ಅಂತ ಹೇಳ್ತಿರ್ತಾರೆ. ಸೊ ಹಾಗೆ ರಾಹುಗೂ ದುರ್ಗಾದೇವಿಗೂ ಸಹ ಕನೆಕ್ಷನ್ ಇರುತ್ತೆ. ಈಗ ನಾವು ರಾಹು ಕಾಲದಲ್ಲಿ ದೇವಿಗೆ ದೀಪ ಹಚ್ಚೋದು ಅನ್ನೋದೆಲ್ಲ ನೋಡ್ತಾ ಇರ್ತೀವಲ್ವ. ಸೊ ಹಾಗೆ ರಾಹುವಿನ ನೆಗೆಟಿವಿಟಿ ಏನಾದರೂ ಇದ್ದರೆ, ಎನರ್ಜಿ ಇದ್ದರೆ ವರಹಾವತಾರನ ಪೂಜೆ ಪೂಜೆ ಮಾಡೋದ್ರಿಂದನೂ ಅದು ಹೋಗತ್ತೆ ಅಂತ ಹೇಳ್ತಾರೆ. ಇನ್ನು ಲಾಸ್ಟ್ ನಮಗೆ ಕೇತು ಗ್ರಹ. ಕೇತುಗೂ ಮತ್ಸ್ಯಾವತಾರಕ್ಕೂ ಕನೆಕ್ಷನ್ ಇರುತ್ತೆ. ಪ್ರಪಂಚ ಪ್ರಳಯ ಕಾಲದಲ್ಲಿ ಮುಳುಗಿ ಹೋಗಿರುತ್ತಲ್ವ, ಅಂಥ ಟೈಮಲ್ಲಿ ವಿಷ್ಣು ಮತ್ಸ್ಯಾವತಾರ ಎತ್ತುಬಿಟ್ಟು ಮನು ಅನ್ನೋ ಒಬ್ಬ ಋಷಿ, ಅಂದರೆ ಅವನೇ ಮೊಟ್ಟ ಮೊದಲ ಮನುಷ್ಯ ಅಂತ ಹೇಳ್ತಾರೆ. ಸೊ ಹಾಗೆ ವೇದಗಳು ಅದೆರಡನ್ನೂ ರಕ್ಷಣೆ ಮಾಡಿರ್ತಾರೆ ಮತ್ಸ್ಯಾವತಾರನ ಎತ್ತುಬಿಟ್ಟು. ಸೊ ಈ ಎಲ್ಲ ಆವಾಗ ಮನು ಹತ್ರ ಹೇಳಿರ್ತಾರೆ ರಕ್ಷಣೆ ಮಾಡಿಬಿಟ್ಟು ಹೊಸದಾಗಿ ಕ್ರಿಯೇಟ್ ಮಾಡು ಜೀವಿಗಳನ್ನು ಅಂತ ಹೇಳಿಬಿಟ್ಟು. ಹಾಗಾಗಿ ಕೇತು ಸಹ ಪಾಸ್ಟ್ ಲೈಫ್ ಕನೆಕ್ಷನ್ನು ಮತ್ತು ಸ್ಪಿರಿಚುವಲ್ ಗ್ರಹ ಆಗಿರೋದ್ರಿಂದ ಮತ್ಸ್ಯಾವತಾರನ ಹಾಗೂ ವಿಷ್ಣುವಿನ ಇದಕ್ಕೂ ಒಂದು ಯುಗ ಮುಗಿದು ಇನ್ನೊಂದು ಯುಗ ಸ್ಟಾರ್ಟ್ ಆದಾಗೆ ಇರೋದ್ರಿಂದ ಮತ್ಸ್ಯಾವತಾರ ಕೇತು ಗ್ರಹ. ಏನು ಕೇತು ಗ್ರಹದೇನಾದರೂ ತೊಂದರೆ ಇದ್ದರೆ ಮತ್ಸ್ಯ ಅವತಾರನ ಪೂಜಿಸೋದ್ರಿಂದ ನಮಗೆ ಅದರಿಂದ ತೊಂದರೆ ಎಲ್ಲ ಹೋಗುತ್ತೆ ಅಂತ ಹೇಳ್ತಾರೆ. ಸೊ ಇದೆಲ್ಲ ನಾನು ಅದ್ರ ಯಾವುದೇದೋ ಇದರಿಂದ ಓದಿದ್ದನ್ನು ತುಂಬ ಚೆನ್ನಾಗಿತ್ತು, ಇಂಟ್ರೆಸ್ಟಿಂಗ್ ಆಗಿತ್ತು ಟಾಪಿಕ್ಕು. ಸೊ ಹೋಗಿ ಇಷ್ಟೆಲ್ಲ ಈ ಕನೆಕ್ಷನ್ ಇದೆಯಾ ಅಂತ ಹೇಳಿಬಿಟ್ಟು ನನಗೆ ಅನ್ನಿಸ್ ಆಶ್ಚರ್ಯ ಆಯಿತು. ಅದಕ್ಕೋಸ್ಕರ ನಾನು ನಿಮ್ಮ ಜೊತೆ ಹಂಚ್ಕೊಳ್ಳೋಣ ಅಂತ ಇದು ಟಾಪಿಕ್ ಮಾಡಿದೆ. ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ, ಖಂಡಿತ ಇದನ್ನೆಲ್ಲ ನೋಡಿ ತಿಳ್ಕೊಳ್ಳಿ ವಿಷಯಗಳನ್ನು. Thank you.